ನಮಸ್ಕಾರ ಆತ್ಮೀಯರೇ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಸೊ ಇವಾಗಿನ ಬಹುಮುಖ್ಯ ವಿಚಾರ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ನ್ಯೂಸ್ ಚಾನಲ್ ಆಗಿರ್ಬೋದು ಮತ್ತು ಮೊಬೈಲ್, ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ನಿತರ ಪ್ಲಾಟ್ಫಾರ್ಮ್ಗಳೇನಿದೆ, ಇಂಟರ್ನೆಟ್ ಪ್ಲಾಟ್ಫಾರ್ಮ್ಗಳು. ಸೊ ಅದರಲ್ಲಿ ವಿಡಿಯೋಗಳನ್ನ ಓಪನ್ ಮಾಡಿದ ತಕ್ಷಣ ಯಾವ ರೀತಿ ಬರುತ್ತೆ ಅಂತ ಅಂದ್ರೆ, ಹಾರ್ಟ್ ಅಟ್ಯಾಕ್, ಹಾರ್ಟ್ ಅಟ್ಯಾಕ್ ಆಯ್ತು, ಚಿಕ್ಕ ಚಿಕ್ಕ ಮಕ್ಕಳು ಸಾಯ್ತಾ ಇದ್ದಾರೆ, 24 ವರ್ಷ, 25 ವರ್ಷ, 30 ವರ್ಷದ ಒಳಗಿನ ಯುವಕರು ಯುವತಿಯರು ಸಾವನ್ನಪ್ತಾ ಇದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದೆ. ಸೊ ಏನಾಗ್ತಿದೆ ಅಂದ್ರೆ ಅದು ಯಾವ ರೀತಿ ಆಗ್ತಾ ಇದೆ ಅಂತ ಎಲ್ಲರೂ ಸಹ ತಿಳ್ಕೊಂಡಿದ್ದೀರಾ. ಸೊ ಮೊಬೈಲ್ ಇಂದನೂ ಸಹ ಆಗಿರ್ಬೋದು, ಮತ್ತೆ ಇನ್ನಿತರ ವಿಚಾರಗಳಲ್ಲೂ ಸಹ ಆಗಿರ್ಬೋದು. ಯಾವ ತರ ಅಂದ್ರೆ ಇಂಟರ್ನೆಟ್ ಮತ್ತೆ ಫುಡ್, ಮೊದಲನೇದಾಗಿ ಫುಡ್ ಇನ್ಫೆಕ್ಷನ್ ಆಗಿರ್ಬೋದು, ಮತ್ತೆ ಫುಡ್ಡಿಗೆ ಸಂಬಂಧಪಟ್ಟಂಗೆ ಹೊರಗಡೆ ಯಾವ್ದೇ ರೀತಿ ಅವಾಗಿನ ಹಳೆ ಕಾಲದಲ್ಲಿ ಏನ್ ಫುಡ್ ಇತ್ತಲ್ಲ, ಸೊ ಆ ರೀತಿಲಿ ಹೊರಗಡೆ ಫುಡ್ ಬರ್ತಾ ಇಲ್ಲ. ಸೊ ಹೊರಗಡೆ ತಿನ್ನೋಕೆ ಹೋಗ್ಬೇಡಿ. ಹೊರಗಡೆ ತಿನ್ನೋದ್ರಿಂದ ತುಂಬಾನೇ ಹಾರ್ಟ್ ಸಂಬಂಧ ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುವಂತಹದ್ದು. ಸೊ ಮತ್ತೆ ಇನ್ನು ಬಹುಮುಖ್ಯವಾಗಿ ಹೃದಯ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚು ಹೆಚ್ಚು ತೊಂದರೆಗಳನ್ನ ಅನುಭವಿಸ್ತಾ ಇರೋದು. ಸೊ ಬಲಗಡೆ ಆಗಿರ್ಬೋದು, ಎಡಗಡೆ ಆಗಿರ್ಬೋದು, ನೋವು ಬರುವಂತಹದ್ದು ಈ ತರದೆಲ್ಲ ಆಗ್ತಾ ಇದೆ. ಸೊ ಇನ್ನೊಂದು ಬಹುಮುಖ್ಯವಾಗಿ ತಿಳಿಸ್ಬೇಕು ಅಂತ ಅಂದ್ರೆ ಇದೆಲ್ಲ ಸರ್ವೇ ಸಾಮಾನ್ಯ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಸಹ ಇದಕ್ಕೆ ಗುರಿ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಅದನ್ನ ಮನಗಂಡು ನಾನು ಒಂದು ವಿಶೇಷವಾಗಿ ಯಾರು ಸಹ ಮಾಡಿಲ್ಲ ಈ ವಿಡಿಯೋನ, ಯಾರು ಸಹ ಇದ್ರ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ಕೊಳ್ತೇನೆ. ಸೊ ಹಾರ್ಟ್ ಅಟ್ಯಾಕ್ ಇದಕ್ಕೆ ಸಂಬಂಧಪಟ್ಟಂಗೆ ಯಾರಾದ್ರೂ ಆಗಿರ್ಬೋದು, ಆಧ್ಯಾತ್ಮಿಕದಲ್ಲಿ ಯಾವುದೇ ರೀತಿ ಯಾರು ಸಹ ಇದ್ರ ಸಂಬಂಧಪಟ್ಟಂಗೆ ಯಾರು ಸಹ ಹೆಚ್ಚು ಕಾಳಜಿ ವಹಿಸ್ತಾ ಇಲ್ಲ. ಸೊ ಬಹುಮುಖ್ಯವಾಗಿ ಯಾರು ಸಹ ಇದ್ರ ಬಗ್ಗೆ ಪರಿಹಾರಗಳನ್ನು ಸಹ ತಿಳಿಸ್ತಾ ಇಲ್ಲ. ಹೆಚ್ಚಿನ ವೈದ್ಯರು ತಿಳಿಸ್ತಾ ಇದ್ದಾರೆ. ಸೊ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಅಸ್ಟ್ರಾಲಜಿಸ್ಟ್ ಆಗಿರ್ಬೋದು, ನ್ಯೂಮರಾಲಜಿಸ್ಟ್ ಆಗಿರ್ಬೋದು, ಸೊ ಯಾರು ಸಹ ಇದನ್ನ ತಿಳಿಸ್ತಾ ಇಲ್ಲ. ಸೊ ನಾನು ಒಂದು ವಿಶೇಷವಾಗಿ ಈಗ ಒಂದು ಪರಿಹಾರವನ್ನ ತಿಳಿಸ್ಬೇಕಂತ ಬಂದಿದ್ದೀನಿ. ಸೊ ಅದು ನನ್ನ ಗುರುಗಳು ನನಗೆ ಕೊಟ್ಟಂತಹ ವಿದ್ಯೆಯಲ್ಲಿ ಒಂದು ಭಾಗದ ಪಾಲು ಪರಿಹಾರ ಅಂತ ಹೇಳ್ಬೋದು. ಸೊ ಆರ್ಟಿಗೆ ಸಂಬಂಧಪಟ್ಟಂಗೆ ನಾನು ಸಹ ಒಂದು ಪರಿಹಾರನ ಹೇಳ್ಬೇಕು, ಮೊದಲನೇ ಪ್ರಯೋಗ ಮಾಡ್ಬೇಕು ಅಂತ ಅಂದು ಬಂದಿದ್ದೇನೆ. ಸೊ ಅದನ್ನ ಆಲ್ರೆಡಿ ಒಬ್ರ ಮೇಲೆ ಪ್ರಯೋಗನ ಮಾಡಿದ್ದೇನೆ. ಯಾವ ರೀತಿ ಅಂತಂದ್ರೆ ಅವರಿಗೆ ಹಾರ್ಟ್ ನೋವು ಬರ್ತಾ ಇತ್ತು. ಸೊ ಅವರಿಗೆ ನನ್ನ ಕಡೆಯಿಂದ ಆದಂತಹ ಪರಿಹಾರವನ್ನ ಸೂಚಿಸಿದ್ದೇನೆ. ಸೊ ಅದನ್ನ ಸಹ ಅದ ಪರಿಹಾರ ಕಂಡುಕೊಂಡ ಮೇಲೇನೆ ಎಲ್ರಿಗೂ ಸಹ ಉಚಿತವಾಗಿ ಒಂದು ಪರಿಹಾರ ಕೊಡ್ಬೇಕು ಅನ್ನೋದ ಅಂತ ನಾನು ಇಷ್ಟಪಟ್ಟು ನನ್ನ ಮನಸಾರೆ ಒಂದು ಒಳ್ಳೇದಾಗ್ಲಿ ಎಲ್ರಿಗೂ ಸಹ. ಇದರಿಂದ ಯಾಕೆ ಅಂತಂದ್ರೆ ಬಹಳ ಸಮಸ್ಯೆಗಳು ಆಗ್ತಾ ಇರೋದನ್ನ ನಾನು ಕಣ್ಣಾರೆ, ನನ್ನ ವೈಯಕ್ತಿಕವಾಗಿ ಕಣ್ಣಾರೆ ನೋಡಿದಂತಹ ಒಂದ್ 2-3 ಘಟನೆಗಳು ನೋಡಿದೆ. ಸೊ ನಿನ್ನೆ ಒಬ್ರು ನನ್ನ ಸ್ನೇಹಿತರಂತಾನೆ ಹೇಳ್ಬೋದು. ಸೊ ಅವರು ಸಹ ಹಾರ್ಟ್ ಅಟ್ಯಾಕ್ ಇದರಿಂದನೇ ಸಹ ಮೃತಪಟ್ಟಿರುವಂತಹದ್ದು.
ಸೊ ಬಹಳ ಜನ ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ತಾ ಇದ್ದಾರೆ, ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು. ಸೊ ಅದರ ವಿಚಾರಗಳೇ ಎಲ್ಲರ ತಲೆಯಲ್ಲಿ ಹೋಗುವಂತಹದ್ದು. ಸೊ ಇದು ಕೇಳಿ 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 ಏನಾಗ್ತಾ ಇದೆ, ಎಲ್ಲರ ಮನಸ್ಸು ಕುಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಕುಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದು ಧೈರ್ಯವನ್ನ ತುಂಬೋಣ ಅಂತ ಒಂದು ನನ್ನ ಕಡೆಯಿಂದ ಪ್ರಯೋಗ ಪರಿಹಾರವನ್ನ ತಿಳಿಸೋಕೆ ಬಂದಿದ್ದೇನೆ. ಸೊ ನೋಡಿ, ಎಲ್ರೂ ಸಹ ದೇವರು ನಿಮ್ಗೆ ಅವಕಾಶ ಕೊಟ್ಟಿದ್ದಾನೆ, ದೇವರು ಈ ಮೂಲಕ ನಿಮಗೆ ಒಂದು ಪರಿಹಾರ ತಿಳಿಸ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ನಾನು ಕೊಡುವಂತಹ ಎನರ್ಜಿ ಸರ್ಕಲ್ ಇದನ್ನ ಬಳಸಿ, ಇದನ್ನ ಯಾವಾಗ್ಲೂ ಸಹ ಜೊತೆಲಿ ಇಟ್ಕೊಳ್ಳಿ, ಅಥವಾ ಇದನ್ನ ಎನರ್ಜಿ ಸರ್ಕಲ್ ಕೊಟ್ಟಿರ್ತೇನೆ, ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಇಲ್ಲಾಂದ್ರೆ ನಿಮಗೆ ಬೇಕು ಅಂತ ಅಂದ್ರೆ ನನ್ನ ವಾಟ್ಸ್ಆಪ್ ಸಂಖ್ಯೆ 9538693511. ಸೊ ಇದಕ್ಕೆ ಮೆಸೇಜ್ ಮಾಡಿ ಎನರ್ಜಿ ಸರ್ಕಲ್ ಅಥವಾ ಹಾರ್ಟ್ ಎನರ್ಜಿ ಸರ್ಕಲ್ ಅಥವಾ ಹಾರ್ಟ್ ಅಂತಂದ್ರೆ ಟೈಪ್ ಮಾಡಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ಎನರ್ಜಿ ಸರ್ಕಲ್ ಕಳ್ಸಿಕೊಡ್ತೇನೆ. ಅದನ್ನ ಯಾವ ರೀತಿ ಬಳಸ್ಬೇಕಂತ ಖಂಡಿತ ತಿಳಿಸ್ತೇನೆ. ಸೊ ಅದೇ ರೀತಿ ಹೀಲಿಂಗ್ ಕೋಡ್ ಸಹ ಕೊಡ್ಬೇಕಂತ ಇದ್ದೀನಿ. ಸೊ ಹೀಲಿಂಗ್ ಕೋಡ್ ಸಹ ಕೊಡ್ತೇನೆ, ಬರ್ಕೊಳ್ಳಿ. ನಾನು ಕೊಟ್ಟಿರುವಂತಹ ಹೀಲಿಂಗ್ ಕೋಡ್ ಅದು ಎಡಗಡೆ ಯಾವುದೇ ಭಾಗದಲ್ಲಿ ಆಗಿರ್ಬೋದು, ಅಥವಾ ರಿಸ್ಟಲ್ ಕೈ ಮೇಲೆ ಅಥವಾ ಎಡಗಡೆ ಭಾಗ ಕೈಯ ಅಥವಾ ಕಾಲು ನಿಮಗೆ ಅನುಕೂಲವಾದಂತೆ ಯಾರಾದ್ರೂ ನೋಡಿದ್ರೆ ಏನ್ ಕೋಡ್ ಅಂತ ತಿಳ್ಕೊಳ್ತಾರೆ ಅಂತ ಅನ್ಸಿದ್ರೆ ಕೈಯಲ್ಲಿ ಅಥವಾ ಎಡಗಡೆ ಭಾಗದಲ್ಲಿ ಯಾವ್ದಾದ್ರು ಬರ್ಕೋಬಹುದು. ಸೊ ಕೋಡ್ ಈ ರೀತಿ ಇದೆ, ಬರ್ಕೊಳ್ಳಿ. 375 634 606. ಈ ಹೀಲಿಂಗ್ ಕೋಡನ್ನ ಎಡಗಡೆ ಭಾಗದಲ್ಲಿ ಕೈ ಮೇಲೆ ಅಥವಾ ಭುಜದ ಮೇಲೆ ಅಥವಾ ಎಡಗಡೆ ನಿಮ್ಮ ಅನುಕೂಲ ಆಗುವಂತಹ ಪಾರ್ಟ್ಸ್ ಗಳ ಮೇಲೆ ಬರ್ಕೋಬಹುದು. ಸೊ ಇದನ್ನ ಬರ್ಕೊಂಡು ಹಾರ್ಟ್ ಅಟ್ಯಾಕ್ ತಡೆಗಟ್ಟುವಂತಹ, ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, ಸೊ ಹೃದಯ ಸಂಬಂಧಿ ವ್ಯವಸ್ಥೆ ಆಗಿರ್ಬೋದು, ಇದಕ್ಕೆ ಸರಿಪಡಿಸುವಂತಹ ಹೀಲಿಂಗ್ ಕೂಡ ಇರುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆಗುವಂತಹ ಸಂದರ್ಭ ಬಹಳ ಇತ್ತಂದ್ರೆ ಇದು ಸಹ ಕಮ್ಮಿನೂ ಸಹ ಮಾಡುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆಗದೆ ಇರೋ ರೀತಿಲಿ ತಡೆಯುತ್ತೆ. ಸೊ ನಂಬಿಕೆ ಇರೋರು ಖಂಡಿತವಾಗ್ಲೂ ನಂಬಿಕೆ ಇಟ್ಟು ಬರ್ಕೊಳ್ಳಿ. ಇನ್ನೊಬ್ರು ಕೆಲವೊಬ್ರಿಗೆ ಹೇಳ್ಬೇಕಾದ್ರೆ ನಾನು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವ್ರವರ ನಂಬಿಕೆ ಮೇಲೆ ಇರ್ತಾರೆ. ಯಾಕಂದ್ರೆ ನಾನು ವೈಯಕ್ತಿಕವಾಗಿ ಇದನ್ನ ನಂಬಿದ್ದೇನೆ. ಸೊ ಅದೇ ರೀತಿಲಿ ಎಲ್ರಿಗೂ ಸಹ ಒಂದು ಪ್ರೊಸೆಸಿಂಗ್ ಮಾಡ್ಬೇಕಂತ ಇದ್ದೇನೆ. ಸೊ ಪ್ರೊಸೆಸಿಂಗ್ ಮಾಡ್ತಾ ಇದ್ದೇನೆ. ಆ ಹೀಲಿಂಗ್ ಕೋಡ್ ಸಹ ಹೇಳಿದ್ದೇನೆ, ಬರ್ಕೊಳ್ಳಿ. ಸೊ ಇನ್ನೊಂದ್ಸರಿ ಮತ್ತೊಂದ್ಸರಿ ಹೇಳ್ಬೇಕು ಅಂತಂದ್ರೆ ಮತ್ತೊಂದ್ಸರಿ ಹೇಳ್ತೀನಿ ನೋಡಿ, ಬರ್ಕೊಳ್ಳಿ. 375 634 606. ಈ ಹೀಲಿಂಗ್ ಕೋಡನ್ನ ಎಡಗಡೆ ಭಾಗದಲ್ಲಿ ಯಾವ್ದಾದ್ರು ಸಹ ಭಾಗದಲ್ಲಿ ಬರ್ಕೋಬಹುದು, ಬರ್ಕೊಳ್ಳಿ. ಸೊ ಎನರ್ಜಿ ಸರ್ಕಲ್ ಸಹ ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ, ಅದೇ ರೀತಿಲಿ ಅದನ್ನ ಯೂಸ್ ಮಾಡಿ. ಸೊ ಅದನ್ನ ಯಾವ ರೀತಿ ಅಂತಂದ್ರೆ ಒಂದು ಜೆರಾಕ್ಸ್ ಮಾಡಿಸ್ಕೊಂಡು ಅಥವಾ ಕಲರ್ ಪ್ರಿಂಟ್ ಹಾಕಿಸ್ಕೊಂಡು, ಸೊ ಅದನ್ನ ಲ್ಯಾಮಿನೇಷನ್ ಸಹ ಮಾಡಿಸ್ಕೊಂಡು ಅದನ್ನ ಮೊಬೈಲ್ ಪರ್ಸ್ ಅಥವಾ ನೀವು ಮಲಗುವಂತಹ ಬೆಡ್ಗಳು, ಬೆಡ್ ದಿಂಬುಗಳು ಇದರಲ್ಲಿ ಹಾಕಿಕೊಂಡು ಮಲಗುವಂತಹದ್ದು. ಹಾರ್ಟ್ ಅಟ್ಯಾಕ್ ಆಗ್ಬೇಕಾದ್ರೆ ಇದು ತಡೆಗಟ್ಟುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನು ವೈಯಕ್ತಿಕವಾಗಿ ಇದನ್ನ ಪರಿಹಾರ ಒಬ್ಬರಿಗೆ ಮಾಡಿದೆ, ಅದು ಸಕ್ಸಸ್ ಆಯ್ತು. ಸೊ ಇದು ನಿಮಗೂ ಸಹ ನಮ್ಮ ಗುರುಗಳು ತಿಳಿಸಿದಂತಹ ಪರಿಹಾರ ನಿಮಗೂ ಸಹ ತಿಳಿಸಿದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ನನ್ನ ಕರೆ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ 9739327551. ಇದು ಮೊಬೈಲ್ ಕಾಲ್ ಯೂಸ್ ಮಾಡುವಂತಹದ್ದು. ಈ ಮೊಬೈಲ್ ನಂಬರ್ಗೆ ಕಾಲ್ ಬೇಕಾದ್ರೂ ಮಾಡ್ಬೋದು, ಅಥವಾ ಕಾಲ್ ಮಾಡಕ್ಕೆ ಬೇಡ ಅಂತಂದ್ರೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಸಂಖ್ಯೆ ಹೇಳ್ತೀನಿ ನೋಡಿ, 9538693511. ಈ ಮೊಬೈಲ್ ಸಂಖ್ಯೆಗೆ ವಾಟ್ಸಪ್ ಸಹ ಮಾಡಿ. ಯಾವಾಗಲೂ ಸಹ ಅವೈಲಬಲ್ ಆಗಿರ್ತೇನೆ. ಸೊ ಯಾವಾಗಲೂ ಸಹ ನೀವು ಕಳಿಸಿದಂತಹ ಸಂದೇಶಗಳಿಗೆ ರಿಪ್ಲೈ ಮಾಡ್ತೇನೆ ಖಂಡಿತವಾಗ್ಲೂ. ಈ ವಿಡಿಯೋ ಹೆಚ್ಚು ಹೆಚ್ಚು ಹಲವಾರು ಜನರಿಗೆ ಶೇರ್ ಆಗ್ಲಿ, ಎಲ್ರಿಗೂ ಸಹ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ತಿಳಿಸ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.